ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ದತ್ತ ರೂಮಲ್ಲಿ ಮಲ್ಕೊಂಡು ಚಳಿಯಿಂದ ನಡುಗ್ತಿರ್ತಾಳೆ. ರೂಮಿಗೆ ಬಂದ ದತ್ತ, ಇವಳು ನಾಟಕ ಶುರುವಾಗಿ ಹೋಗಿದೆ ಅಂತ, ಏಯ್ ಯಜಮಾಂತಿ, ನಿನ್ನ ನಾಟಕ ನನ್ನ ಮುಂದೆ ನಡೆಯಲ್ಲ. ಯಾರನ್ನ ಹೇಗೆ ಬಕ್ರ ಮಾಡಬೇಕು, ಗುಂಡಿಗೆ ಬೀಳಿಸ್ಬೇಕು ಅಂತ ಚಿಕ್ಕ ವಯಸ್ಸಿನಿಂದ ಕಲ್ತ್ಕೊಂಡು ಬಂದು ಬಿಟ್ಟಿದ್ಯಾ ಅನಿಸುತ್ತೆ. ಚಳಿ ಆಗ್ತಿದ್ರೆ ಹೊದ್ಕೊಂಡು ಮಲ್ಕೊಳ್ಳೋದಲ್ವಾ? ಹೋಯ್, ನಿನಗೆ ಹೇಳ್ತಿರೋದು ಯಜಮಾಂತಿ, ಏನಾದರೂ ಮಾಡ್ಕೊ ಹೋಗು ಅಂತ ದತ್ತ ಮಲಗ್ತಾನೆ. ದೃಷ್ಟಿ ಚಳಿಯಿಂದ ನಡುಗ್ತಿರ್ತಾಳೆ. ಆಗ ದತ್ತ ಮತ್ತೆ ಕೂತ್ಕೊಂಡು, ಏಯ್ ಯಜಮಾಂತಿ, ಚಳಿ ಆಗ್ತಿದ್ರೆ ಹೊದ್ಕೊಂಡು ಮಲಗಬೇಕು ತಾನೆ, ಅದು ಯಾಕೆ ಹಾಗೆ ನಡುಗ್ತಿದ್ಯಾ? ನನಗೆ ನಿದ್ದೆ ಬರ್ತಿಲ್ಲ ಇಲ್ಲಿ. ಯಜಮಾಂತಿ, ಅತಿ ಆಯಿತು ನಿಂದು ಅಂತ ಬೆಡ್ಶೀಟ್ ಹಿಡ್ಕೊಂಡು, ನಾನ್ಯಾಕೆ ಈ ಕೆಲಸ ಮಾಡ್ತಿದ್ದೀನಿ? ನಾನು ಹೊಸಿದ್ರೆ ಅದು ಕಾಳಜಿ ಆಗುತ್ತೆ. ಇಲ್ಲ, ನನಗೆ ಇವಳ ಮೇಲೆ ಯಾವ ಕಾಳಜಿನೂ ಇಲ್ಲ ಅಂತ ಬೆಡ್ಶೀಟನ್ನು ಅವಳ ಹತ್ರ ಬಿಸಾಕಿ, ಯಜಮಾಂತಿ ಹೊದಿಕೆ ಹಾಕಿದ್ದೀನಿ, ಹೊದ್ಕೊಂಡು ಮಲ್ಕೋ, ಡಿಸ್ಟರ್ಬ್ ಮಾಡಬೇಡ ನನಗೆ ಅಂತ ಬೆಡ್ ಮೇಲೆ ಕೂತ್ಕೊಂಡು ನಂತರ ಪುನಃ ಅವಳ ಹತ್ರ ಬಂದು ಕೂತ್ಕೊಂಡು ಹೊದಿಕೆನ ಅವಳಿಗೆ ಹೊದಿಸ್ತಾನೆ. ಆಗ ದೃಷ್ಟಿ ದತ್ತನ ಕೈನ ಗಟ್ಟಿಯಾಗಿ ಹಿಡ್ಕೋತಾಳೆ. ಆಗ ದತ್ತ ಅವಳ ಕೈನ ಬಿಡಿಸ್ಕೊಂಡು ಬೆಡ್ಶೀಟನ್ನು ಸರಿ ಮಾಡಿ ಬೆಡ್ ಮೇಲೆ ಹೋಗಿ ಕೂತ್ಕೊಂಡು ಯೋಚನೆ ಮಾಡ್ತಾನೆ. ಈಚೆ ರೂಮಲ್ಲಿ ಅಬ್ಬಕ್ಕ ಕೂತಿರ್ತಾರೆ. ಮಕ್ಕಳು ಅಜ್ಜಿ ಅಜ್ಜಿ ಅಂತ ಕುಣಿತಿರ್ತಾರೆ. ಆಗ ದತ್ತ ಅಲ್ಲಿಗೆ ಬರ್ತಾನೆ. ದತ್ತ ಮಾಮ, ಅಜ್ಜಿ ಬಂದಿದ್ದಾರೆ ನೋಡಿ ಅಂತಾನೆ ಬಬ್ಲು. ಸ್ಕೂಲಿಗೆ ಲೇಟ್ ಆಯ್ತಿದ್ದಿಲ್ಲ, ಹೊರಡಿ ಅಂತಾರೆ ಅಬ್ಬಕ್ಕ. ಮಕ್ಕಳು ಹೋಗ್ತಾರೆ. ಅಮ್ಮ ಅಂತ ದತ್ತ ಅಬ್ಬಕ್ಕನ ಹತ್ರ ಬಂದು ಅವ್ರ ಕೈನ ತನ್ನ ಕೆನ್ನೆ ಮೇಲೆ ಇಟ್ಕೋತಾನೆ. ನಂತರ ತಪ್ಕೋತಾನೆ. ನೀನು ಬರ್ತೀನಂತ ನನಗ್ಯಾರೂ ಹೇಳೇ ಇಲ್ವಲ್ಲಮ್ಮ, ನಿನ್ನ ನೋಡಿ ನನಗೆಷ್ಟು ಖುಷಿ ಆಗ್ತಿದೆ ಗೊತ್ತಾ, ಹೇಗಿದ್ಯಮ್ಮ ಅಂತಾನೆ ದತ್ತ. ನಾನೇನು ನೆಮ್ಮದಿ ಕಟ್ಕೊಳ್ಳೋಕೆ ಅಂತ ಆಶ್ರಮಕ್ಕೆ ಹೋಗಿದ್ದೆ, ನನ್ನ ಪಾಡಿಗೆ ನಾನಿದ್ರೆ ನೋವು ತಿಂದಿದ್ದು ನೀನಲ್ವಾ, ನೀನು ಹೇಗಿದೆಯೋ ಮಗನೇ ಅಂತಾರೆ ಅಬ್ಬಕ್ಕ. ನೋವಾ? ನನಗೆ ಯಾಕಮ್ಮ ನೋವು? ನೀವು ಬೇಜಾರು ಮಾಡ್ಕೊಂಡು ಆಶ್ರಮಕ್ಕೆ ಹೋದ್ರಿ ಅನ್ನೋ ನೋವು ಬಿಟ್ಟರೆ ನನಗೆ ಬೇರೆ ಯಾವ ನೋವು ಇಲ್ಲಮ್ಮ ಅಂತಾನೆ ದತ್ತ. ಇಂಪನ ಜೊತೆ ನಿನ್ನ ಮದುವೆ ಮಾಡೋಕೆ ಹೋಗಿ ನಾನು ದೊಡ್ಡ ತಪ್ಪು ಮಾಡಿದೆ ದತ್ತ ಅಂತಾರೆ ಅಬ್ಬಕ್ಕ. ಪ್ಲೀಸ್ ಅಮ್ಮ, ಹಾಗೆ ಅನ್ಕೋಬೇಡಿ, ನಮ್ಮಮ್ಮ ಯಾವತ್ತೂ ಕೆಟ್ಟದ್ದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ನನಗೆ ಒಳ್ಳೇದು ಮಾಡೋಕೆ ನೋಡಿದ್ರಿ, ಆದರೆ ಏನು ಮಾಡೋದು, ಜನ ಕೆಟ್ಟವರು, ನಿಮ್ಮ ಒಳ್ಳೆತನನ ದುರುಪಯೋಗ ಮಾಡಿಕೊಂಡ್ರು. ನಿಮ್ಮ ಮೇಲೆ ನನಗೆ ಎಳ್ಳಷ್ಟು ಬೇಜಾರಿಲ್ಲಮ್ಮ. ಅಮ್ಮ, ಮತ್ತೆ ನೀವು ಮನೆ ಬಿಟ್ಟು ಆಶ್ರಮಕ್ಕೆ ಹೋಗಲ್ಲ ತಾನೆ ಅಂತಾನೆ ದತ್ತ. ಸ್ವಲ್ಪ ದಿನ ಆಶ್ರಮದಿಂದ ಆಚೆ ಬರಬಾರ್ದು ಅಂತಾನೆ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಶರಾವತಿ ಒಂದಿಷ್ಟು ವಿಷಯ ಹೇಳಿದ್ಲು, ಅದನ್ನೆಲ್ಲ ಕೇಳಿ ಅಲ್ಲಿರೋದಕ್ಕೆ ಆಗಲಿಲ್ಲ ಮಗನೇ, ಅದಕ್ಕೆ ವಾಪಸ್ ಬಂದುಬಿಟ್ಟೆ ಅಂತಾರೆ ಅಬ್ಬಕ್ಕ. ನೀವು ಮತ್ತೆ ಆಶ್ರಮಕ್ಕೆ ಹೋಗಲ್ಲ ಅಲ್ವಾ ಅಂತಾನೆ ದತ್ತ. ಗೊತ್ತಿಲ್ಲಪ್ಪ, ನನಗೆ ಹೋಗೋಕ್ಕೂ ಮೊದಲೇ ನಾನು ಕೆಲವು ಮಾಡಬೇಕಾಗಿರೋ ಕೆಲಸಗಳಿವೆ, ಅದನ್ನೆಲ್ಲ ಫಿನಿಶ್ ಮಾಡಿಬಿಟ್ಟು ಆಮೇಲೆ ಯೋಚನೆ ಮಾಡ್ತೀನಿ ಅಂತಾರೆ ಅಬ್ಬಕ್ಕ. ಈಚೆ ಶರು ಹತ್ರ ಹೇಮ ಮತ್ತು ನೇತ್ರ ಬರ್ತಾರೆ. ಬನ್ನಿ ಬನ್ನಿ ಅಂತಾಳೆ ಶರು. ಬಂದಿರೋ ವಿಷಯನೂ ನಾನೇ ಹೇಳ್ತೀನಿ ಅಕ್ಕ, ಏನು ಪವಾಡ ಮಾಡಿದೆ ಅಮ್ಮ, ಒಂದು ರಾತ್ರಿಲಿ ಹೇಗೆ ಬಂದರು ಅಂತ ಕೇಳೋಕೆ ಬಂದ್ರಿ ಅಲ್ವಾ ಅಂತಾಳೆ ಶರು. ಕರೆಕ್ಟಾಗಿ ಹೇಳಿದೆ, ದತ್ತ ಮದುವೆ ಆಗೋದಕ್ಕೆ ತಾವೇ ಕಾರಣ ಅಂತ ಹೋದ ಅಮ್ಮ ಮತ್ತೆ ವಾಪಸ್ ಬರೋದಕ್ಕೆ ಹೇಗೆ ಸಾಧ್ಯ, ಏನು ಮಾಡಿದೆ ಅಂತಾಳೆ ಹೇಮ. ಈಗ ಅವರನ್ನು ಯಾಕೆ ಕರೆಸಿದೆ ಅಂತಾಳೆ ನೇತ್ರ. ಕರೆಸಿರೋದು ನಾನೇ ಅಂದಮೇಲೆ ಅದಕ್ಕೆ ಕಾರಣನೂ ನಿಮಗೆ ಗೊತ್ತಿರಬೇಕು ಅಲ್ವಾ ಅಂತಾಳೆ ಶರು. ದತ್ತ ದೃಷ್ಟಿನ ಬೇರೆ ಮಾಡೋ ಅಜೆಂಡಾ ಬಿಟ್ಟರೆ ನಮಗೆ ಬೇರೆ ಕಾರಣನೇ ಇಲ್ವಲ್ಲ ಅಕ್ಕ ಅಂತಾಳೆ ಹೇಮ. ಗುಡ್ ಅಂತಾಳೆ ಶರು. ಅಮ್ಮ, ಬ್ರೋ ಮತ್ತು ಆ ಕೆಲಸದವಳನ್ನು ದೂರ ಮಾಡೋದ ಡೌಟ್ it ಅಂತಾಳೆ ನೇತ್ರ. ಅಮ್ಮಂಗೆ ದತ್ತು ಖುಷಿಗಿಂತ ಬೇರೆ ಯಾವುದೂ ಇಲ್ಲ. ಆ ದೃಷ್ಟಿನ ಮದುವೆ ಆಗಿಂದ ಅವನೆಷ್ಟು ನೊಂದ್ಕೊಂಡಿದ್ದಾನೆ ಅನ್ನೋದು ಗೊತ್ತಿರೋ ವಿಷಯನೇ. ದೃಷ್ಟಿ ಮೇಲಿನ ಕೋಪ, ದ್ವೇಷ ಮೃಗವಾಗಿ ವರ್ತಿಸ್ತಿದ್ದಾನೆ, ಅವನು ತನಗೆ ತಾನೇ ಶಿಕ್ಷೆ ಕೊಡ್ಕೋತಿದ್ದಾನೆ ಅಂತ ಅವಳ ಕಿವಿಗೆ ಉಫ್ ಅಂತ ಊದಿ ಇದ್ದೀನಿ ಅಷ್ಟೇ, ಎದ್ನೋ ಬಿದ್ನೋ ಅಂತ ಓಡ್ ಬಂದ್ಲು ಅಂತಾಳೆ ಶರು. ದಿ ಅಮ್ಮ ಬ್ರೋ ಖುಷಿಗೋಸ್ಕರ ದೃಷ್ಟಿನ ಮನೆಯಿಂದ ಆಚೆ ಕಳಿಸ್ತಾರಲ್ವಾ ಅಂತಾಳೆ ನೇತ್ರ. ಖಂಡಿತ ನೇತ್ರ ಅಂತಾಳೆ ಶರು. ಈಚೆ ಕಿಚನ್ನಲ್ಲಿ ದೃಷ್ಟಿ ಮತ್ತು ಸರಳ ಕೆಲಸ ಮಾಡ್ತಿರ್ತಾರೆ. ಸರಳಕ್ಕ, ಬೇಗ ಬೇಗ ಅಡುಗೆ ಮಾಡಿಬಿಡೋಣ, ನೀವು ಸಲಾಡ್ಗೆ ಎಲ್ಲ ತೊಳೆದಿಡಿ, ನಾನು ಹೆಚ್ಚಿಕೊಡ್ತೀನಿ ಅಂತಾಳೆ ದೃಷ್ಟಿ. ದೊಡ್ಡಮ್ಮನ ಬಿಟ್ಟರೆ ಬೇರೆ ಯಾರೂ ಸಲಾಡ್ನ ತಿನ್ನಲ್ವಲ್ಲ ದೃಷ್ಟಿ ಅಂತಾರೆ ಸರಳ. ಅವರಿಗೆ ಸಲಾಡ್ ಮಾಡ್ತಿರೋದು, ಆಶ್ರಮದಿಂದ ಊಟ ತಿಂದು ತಿಂದು ಎಲ್ಲ ಮನೆ ರುಚಿನ ಮರ್ತು ಬಿಟ್ಟಿರ್ತಾರೆ, ಅದಕ್ಕೆ ಅವರಿಗೆ ಇಷ್ಟ ಇರೋ ಎಲ್ಲ ಅಡುಗೆ ಮಾಡೋಣ ಅಂತಾಳೆ ದೃಷ್ಟಿ. ಆಗ ನೇತ್ರ ಬಂದು ಫ್ರಿಜ್ಜಲ್ಲಿರೋ ಜ್ಯೂಸ್ ತೆಗೆದು ಕುಡಿದು ಹೊಟ್ಟೆ ತಂಪಾಯಿತು ಅಂತಾಳೆ. ನೇತ್ರಮ್ಮವ್ರೆ ಏನಾದರೂ ಬೇಕಿತ್ತಾ ಅಂತಾಳೆ ದೃಷ್ಟಿ. ಎಷ್ಟು ಸಲನೇ ಹೇಳೋದು ನಿನಗೆ, ನನಗೆ ಏನಾದರೂ ಬೇಕಿದ್ದರೆ ನಾನೇ ತಗೋತೀನಿ ಅಂತ. ಅಯ್ಯೋ ಪಾಪ, ನೀನು ಇವತ್ತು ಈ ಮನೇಲಿರೋ ಕೊನೆ ದಿನ ಅಲ್ವಾ, ಇವತ್ತು ಒಂದು ದಿನನಾದರೂ ನಗ್ನಗ್ತಾ ಮಾತಾಡಿಸ್ಬೇಕಲ್ವಾ, ಏನು ಬೇಡ ದೃಷ್ಟಿ, thank you ಅಂತಾಳೆ ನೇತ್ರ. ಸರಳಕ್ಕ, ತರಕಾರಿನ ನಾನು ಹೆಚ್ಕೋತೀನಿ, ನೀವು ಸ್ವಲ್ಪ ಕರಿಬೇವು ಕಿತ್ಕೊಂಡು ಬಂದು ಕೊಡ್ತೀರಾ ಅಂತಾಳೆ ದೃಷ್ಟಿ. ಸರಳಕ್ಕ ಹೋಗ್ತಾರೆ. ಏನು ಹೇಳಿದ್ರಿ ನೇತ್ರಮ್ಮ ಅಂತಾಳೆ ದೃಷ್ಟಿ. kannada ಅರ್ಥ ಆಗಲ್ವಾ, ನಿನ್ನ ಆಟ ಈ ಮನೇಲಿ ಇವತ್ತಿಗೆ ಕೊನೆ ಆಗ್ತಿದೆ ಅಂತ ಹೇಳಿದೆ. ನಮ್ಮಮ್ಮ ನಿನ್ನ ಆಟಕ್ಕೆ ಪುಲಿ ಸ್ಟಾಪ್ ಇಡ್ತಾರೆ, ಮನೆಯಿಂದ ಗೆಟ್ ಔಟ್ ಅಂತಾರೆ. ಪಾಪ ಕಣೆ, ಈ ಅರಮನೆಯಲ್ಲಿ ಕೊನೆಯವರೆಗೂ ಇರಬೇಕು ಅಂತ ನೀನು ಅಂದ್ಕೊಂಡಿದ್ದೆ, ಆದರೆ ನಿನ್ನ ಕನಸು ನನಸಾಗ್ತಿಲ್ಲ ಅಂತ ಬೇಜಾರಾಗ್ತಿದೆ ನಿನಗೆ. ಭಿಕ್ಷೆ ಬೇಡೋ ಪರಿಸ್ಥಿತಿ ಬರಲ್ಲ ಬಿಡು, ಹೇಗಿದ್ರೂ ಅಡುಗೆ ಕೆಲಸ ಚೆನ್ನಾಗೇ ಮಾಡ್ತೀಯ, ಯಾರದ್ದಾದರೂ ಮನೆಯಲ್ಲಿ ಅಡುಗೆ ಕೆಲಸದವಳಾಗಿ ಜೀವನ ಮಾಡ್ತೀಯ ಅಲ್ವಾ ಅಂತಾಳೆ ನೇತ್ರ. ಆಗ ದೃಷ್ಟಿ ನಗ್ತಾ, ಸರಿಯಾಗಿ ಹೇಳಿದ್ರಿ ನೇತ್ರಮ್ಮ, ಬಡತನದಲ್ಲೇ ಹುಟ್ಟಿ ಬೆಳೆದವಳಿಗೆ ಮತ್ತೆ ಬಡತನಕ್ಕೆ ಹೋಗೋದು ಕಷ್ಟ ಅನಿಸಲ್ಲ. ನಾನು ಎಲ್ಲೇ ಇದ್ದರೂ ಹೋಗಿ ಬದುಕ್ತೀನಿ, ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಬೇಜಾರ ಅಲ್ಲ, ಮೈ ನಡುಕನೇ ಬರುತ್ತೆ ಅಂತಾಳೆ ದೃಷ್ಟಿ. ವಾಟ್ ಅಂತಾಳೆ ನೇತ್ರ. ಹೌದು ನೇತ್ರಮ್ಮ, ನಿಮ್ಮ ಅಕ್ಕ ತಂಗಿರ ಪಾಪದ ಕೊಡ ತುಂಬಿತು ಅನಿಸುತ್ತೆ. ನನ್ನ ಗಂಡನ ಮೇಲೆ ನೀವು ಕಾರ್ತಾ ಇರೋ ದ್ವೇಷದ ಬಗ್ಗೆ ಹೋಗಿ ನಾನು ದೊಡ್ಡಮ್ಮನಿಗೆ ಹೇಳಿದರೆ ನಿಮ್ಗಳ ಗತಿ ಏನಾಗಬೇಡ ಅಂತ ಯೋಚನೆ ಮಾಡಿ. ನಾನಾದರೂ ಅಡುಗೆ ಕೆಲಸ ಮಾಡ್ಕೊಂಡು ಬದುಕ್ತೀನಿ, ನೀವೇನು ಮಾಡ್ತೀರಾ ಅಂತಾಳೆ ದೃಷ್ಟಿ. ಏಯ್, ಅತಿಯಾಗಿ ಮಾತಾಡ್ತಿದ್ಯಾ ಅಂತಾಳೆ ನೇತ್ರ. ಇಲ್ಲ ನೇತ್ರಮ್ಮ ಅವರೇ, ವಾಸ್ತವದ ಪರಿಚಯ ಮಾಡಿಸ್ತಿದ್ದೀನಿ. ಆ ದೇವರೇ ಕಣ್ಬಿಟ್ರೆ ಆಳು ಅರಸಾಗ್ತಾನೆ, ಅರಸ ಆಳಾಗ್ತಾನೆ ಅಂತಾಳೆ ದೃಷ್ಟಿ. ನೇತ್ರ ಸಿಟ್ಟಿಂದ ಹೋಗ್ತಾಳೆ. ಈಚೆ ಶರು ಅಬ್ಬಕ್ಕನ ಹತ್ರ, ಮೊದಲು ನನ್ನ ತಮ್ಮ ನೆಮ್ಮದಿಯಾಗಿರೋದು ಮುಖ್ಯ ಅಮ್ಮ, ಅವನಿಗೆ ನೋವು ಕೊಡೋ ಯಾವ ಸಂಗತಿಗಳು ಈ ಮನೇಲಿ ಇರಬಾರ್ದು ಅಂತಾಳೆ. ಹೌದು ಶರು, ನನ್ನ ಮಗ ತುಂಬ ನೋವುಗಳನ್ನು ಎದುರಿಸಿದ್ದಾನೆ, ಇನ್ಮೇಲೆ ಅವನಿಗೆ ನೋವು ಕೊಡೋ ವ್ಯಕ್ತಿಗಳಾಗಲಿ, ವಸ್ತುಗಳಾಗಲಿ, ವಿಷಯಗಳಾಗಲಿ ಈ ಮನೇಲಿ ಇರಬಾರ್ದು ಅಂತಾರೆ ಅಬ್ಬಕ್ಕ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಅಮ್ಮ ಬರೋದಕ್ಕೆ ಹೇಳಿದ್ರಂತೆ ಅಂತಾನೆ ದತ್ತ. ಹಾಂ ದತ್ತ, ನಿಮ್ಮೆಲ್ಲರ ಎದುರಿಗೆ ಒಂದು ವಿಷಯ ಮಾತಾಡಬೇಕಿತ್ತು ಅಂತಾರೆ ಅಬ್ಬಕ್ಕ. ಆಗ ದೃಷ್ಟಿ ಮಜ್ಜಿಗೆ ತಂದು ಅಮ್ಮೋರೆ ಮಜ್ಜಿಗೆ ಅಂತಾಳೆ. ನನಗೆ ಬೇಡ ಅಂತಾರೆ ಅಬ್ಬಕ್ಕ. ಪಾಪ ಗಂಡನ ಮನೇಲಿ ಇರ್ತೀನಿ ಅಂತ ಬಂದ್ಲು, ಇವಳಿನ್ನು ಬಳ್ಳಾರಿಲಿ ಇರ್ತಾಳೋ ಇಲ್ವೋ ಅಂತ ಶರು ಯೋಚನೆ ಮಾಡ್ತಾಳೆ. ನಾನು ಇಷ್ಟು ದಿನ ಈ ಮನೆಯಲ್ಲಿ ಇರಲಿಲ್ಲ, ಈ ಸಮಯದಲ್ಲಿ ಈ ಮನೆಯಲ್ಲಿ ಏನೇನೋ ನಡೆದು ಹೋಗಿದೆ, ಮನಃಶಾಂತಿ ಹಾಳಾಗಿದೆ, ಅದನ್ನು ಮತ್ತೆ ಮರುಸ್ಥಾಪಿಸ್ಕೋಬೇಕು, ಕೆಲ ಕೆಲಸ ಆಗಬೇಕು, ಮುಂದೆ ಏನು ಮಾಡಬೇಕು ಅನ್ನೋದನ್ನು ಇನ್ನೂ ನಿರ್ಧಾರ ಮಾಡಿಲ್ಲ ನಾನು. ಆದರೆ ತಕ್ಷಣಕ್ಕೆ ಏನು ನಡಿಬೇಕು ಅಂತ ಯೋಚಿಸಿ ಈ ಕ್ಷಣಕ್ಕೆ ನನ್ನ ಬದುಕನ್ನು ಸರಿದಾರಿಗೆ ತರೋದು ನನ್ನ ಮೇಲಿರೋ ದೊಡ್ಡ ಜವಾಬ್ದಾರಿ. ನನ್ನಿಂದಾಗಿ ದತ್ತನ ಜೀವನ ಕಷ್ಟಕ್ಕೆ ಬಿದ್ದಿದೆ, ಅದನ್ನು ನಾನೇ ಸರಿಪಡಿಸಬೇಕು. ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತಾರೆ ಅಬ್ಬಕ್ಕ. ಆಗ ಸೈಲೆಂಟ್ ಕಿಶೋರ್ ಹತ್ರ ದೃಷ್ಟಿನ ಮನೆಯಿಂದ ಆಚೆ ಕಳಿಸೋ ಪ್ಲ್ಯಾನ್ ಏನೂ ಮಾಡಿಲ್ಲ ತಾನೇ ಅಂತಾನೆ. ಇಲ್ಲ ಸೈಲೆಂಟ್, ಅತ್ತೆಮ್ಮ ಅಂತ ಅನ್ಯಾಯದ ನಿರ್ಧಾರನ ಯಾವತ್ತೂ ತಗೊಳ್ಳಲ್ಲ ಅಂತಾನೆ ಕಿಶೋರ್. ನಮ್ಮ ದತ್ತಂಗೆ ಮದುವೆ ಆಗಿದ್ದು ವಿಧಿ ಲಿಖಿತ, ಭಗವಂತನಿಗೆ ಏನು ಇಷ್ಟ ಇತ್ತೋ ಅದು ನಡೆದು ಹೋಗಿದೆ. ಈಗ ಅದನ್ನು ಬದಲಾಯಿಸೋಕ್ಕೂ ಆಗಲ್ಲ, ಹಾಗೆ ನಡೆದಿರೋದನ್ನು ಸಮಾಜದಿಂದ ಮುಚ್ಚಿಡೋದಕ್ಕೂ ಆಗಲ್ಲ. ಅದಕ್ಕೆ ನಮ್ಮ ದತ್ತನ ಮದುವೆ ವಿಷಯನ ಮೊದಲು ನಾವು ಈ ಸಮಾಜಕ್ಕೆ ತಿಳಿಸಬೇಕು ಅಂತಾರೆ ಅಬ್ಬಕ್ಕ. ಅರ್ಥ ಆಗಲಿಲ್ಲ ಅಮ್ಮ, ಸಮಾಜಕ್ಕೆ ತಿಳಿಸೋದು ಅಂದರೆ ಹೇಗೆ, ಯಾವ ರೀತಿ ಅಂತಾಳೆ ಶರು. ನಾಳೆ ದೇವಸ್ಥಾನದಲ್ಲಿ ಬಳ್ಳಾರಿ ಜನಕ್ಕೆ ಅನ್ನದಾನ ಇಟ್ಕೊಳ್ಳೋಣ ಅಂತ ನಿರ್ಧಾರ ಮಾಡಿದ್ದೀನಿ ಅಂತಾರೆ ಅಬ್ಬಕ್ಕ. ಅದ್ಯಾಕಮ್ಮ ಅಂತಾಳೆ ಶರು. ದತ್ತನ ಹೆಂಡ್ತಿನ ಸಮಾಜಕ್ಕೆ ಪರಿಚಯಿಸೋದಕ್ಕೆ ಅಂತಾರೆ ಅಬ್ಬಕ್ಕ. ಶರು ಶಾಕ್ನಿಂದ ನೋಡ್ತಾಳೆ. ದತ್ತನ ಆರಾಧಿಸೋ ಅಭಿಮಾನಿಗಳಿಗೆ ಅವನ ಹೆಂಡತಿ ಯಾರು ಅಂತ ಗೊತ್ತು ಮಾಡೋದಕ್ಕೆ ಪಾಟೀಲ್ ಮನೆ ಸೊಸೆ ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಅದೇ ಇವಳೇ ಅಂತ ಬಳ್ಳಾರಿ ಜನಕ್ಕೆ ಪರಿಚಯಿಸೋದಕ್ಕೆ ಅಂತಾರೆ ಅಬ್ಬಕ್ಕ. ದೃಷ್ಟಿ ಖುಷಿಯಿಂದ ನಗ್ತಾಳೆ. ಅಮ್ಮ ನನಗೆ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ದತ್ತ ಹೋಗ್ತಾನೆ. ಈಚೆ ಚೆನ್ನಮ್ಮ ತುಳಸಿ ಕಟ್ಟೆಗೆ ಪೂಜೆ ಮಾಡುವಾಗ ಮಹಾದೇವ ಮತ್ತು ರಾಜ ಓಡಿ ಬರ್ತಾರೆ. ಅಮ್ಮ ನಾನು ಸ್ಕೂಲಿಗೆ ಹೋಗಿರ್ತೀನಿ ಅಂತಾನೆ. ಚೆನ್ನಿ ಆಫೀಸ್ಗೆ ಹೋಗ್ತೀನಿ ಅಂತಾನೆ. ಬುತ್ತಿ ತಗೊಂಡು ಹೋಗು ಅಂತಾರೆ ಚೆನ್ನಮ್ಮ. ನಾನು ದತ್ತನ ಮಾವ, ನನಗೆ ಆಫೀಸಲ್ಲೇ ಊಟದ ವ್ಯವಸ್ಥೆ ಇರುತ್ತೆ ಗೊತ್ತಾ ಅಂತಾನೆ ಮಹಾದೇವ. ಆಗ ದೃಷ್ಟಿ ಖುಷಿಯಿಂದ ಓಡಿ ಬಂದು ರಾಜನ ತಿರುಗಿಸ್ತಾ ನಂತರ ಅಪ್ಪ ಅಂತ ಅಪ್ಪನ ತಿರುಗಿಸ್ತಾಳೆ. ಕಂದ ಏನಾಯಿತು ಅಂತ ಹೇಳಿ ಅಂತಾರೆ ಚೆನ್ನಮ್ಮ. ಅಮ್ಮ ಆ ಮನೇಲಿ ಎಲ್ಲರೂ ನನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರಮ್ಮ ಅಂತ ನಗ್ತಾಳೆ ದೃಷ್ಟಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.